ರಾಜ್ಯದೆಲ್ಲೆಡೆ ವರುಣ ಅಬ್ಬರಿಸುತ್ತಲೇ ಇದ್ದಾನೆ. ಮಳೆರಾಯನ ಆರ್ಭಟಕ್ಕೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮನೆಗಳು, ಬೆಳೆಗಳು ಜಲಾವೃತವಾಗಿದ್ದು ಅನ್ನದಾತ ಕಂಗಾಲಾಗಿದ್ದಾನೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಬೆಳೆಯಾಗಿರುವ ಅಡಿಕೆಗೆ ಕೊಳೆ ರೋಗ ಬಂದಿದ್ದು ರೈತರು ತತ್ತರಿಸಿ ಹೋಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಸಮನೆ ಮಳೆ ಸುರಿಯಲಾರಂಭಿಸಿದೆ. ಹೀಗಾಗಿ ಅಡಿಕೆ ತೋಟದಲ್ಲಿ ನೀರು ನಿಂತು ಕಾಯಿಗಳು ಉದುರಲಾರಂಭಿಸಿದ್ದು ಕೊಳೆ ರೋಗವು ಕಾಣಿಸಿಕೊಂಡಿದೆ. ಈಗಾಗಲೇ ಔಷಧ ಸಿಂಪಡಿಸಿದ ಅಡಿಕೆ ತೋಟದಲ್ಲಿ ಕೊಳೆ ರೋಗ ಕಾಣಿಸಿಕೊಂಡಿದೆ. ಇನ್ನು ಔಷಧ ಸಿಂಪಡಿಸದೇ ಇದ್ದ ತೋಟಗಳಲ್ಲಿ ಕೊಳೆ ರೋಗ ವಿಪರೀತವಾಗಿದ್ದು ತೋಟದ ತುಂಬಾ ರಾಶಿ ರಾಶಿ ಅಡಿಕೆ ಬೀಳುತ್ತಿದೆ. ಅಡಿಕೆ ಮರದ ಬುಡದಲ್ಲಿ ಎಳೆ ಅಡಿಕೆ ಉದುರುವುದನ್ನ ನೋಡಿ ರೈತರಿಗೆ ಬಹಳ ಬೇಸರವಾಗುತ್ತಿದ್ದು ಅಳಲನ್ನ ತೋಡಿಕೊಂಡಿದ್ದಾರೆ. ಜಿಲ್ಲೆಯ ಕುಮಟಾ, ಹೊನ್ನಾವರ, ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಭಾಗದಲ್ಲಿ ಕೊಳೆ ರೋಗ ವಿಪರೀತವಾಗಿದೆ. ಈಗಾಗಲೇ ಅಡಿಕೆ ಧಾರಣೆಯು ಇಳಿಯುತ್ತಿದ್ದು ಜೊತೆಗೆ ಬೆಳೆ ನಷ್ಟವೂ ಆಗುತ್ತಿರುವುದು ರೈತರ ತಲೆನೋವಿಗೆ ಕಾರಣವಾಗಿದೆ. ಕಾಯಿ ಫಸಲಿಗೆ ಬರುವ ಮೊದಲು ಕೊಳೆ ರೋಗಕ್ಕೆ ತುತ್ತಾಗಿ ಧರೆಗೆ ಬೀಳುತ್ತಿದೆ. ಎಡಬಿಡದೆ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಕೊಳೆ ರೋಗ ಇಡೀ ತೋಟವನ್ನ ವ್ಯಾಪಿಸಿದ್ದು ಕೃಷಿಕರಿಗೆ ಸಂಕಟವನ್ನ ತಂದಿದೆ. ಅದರಲ್ಲೂ ಕುಮಟಾ ತಾಲೂಕಿನ ಬೆಳ್ಳಂಗಿ ಭಾಗದಲ್ಲಿ ಕೊಳೆ ರೋಗ ಅತಿಯಾಗಿದ್ದು ಈ ಕುರಿತು ಅಳಕೋಡ್ ಪಂಚಾಯತ್ದ ರಾಜೀವ್ ಭಟ್ ಮಾತನಾಡಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕಿದೆ ಎಂದು ಆಗ್ರಹಿಸಿದರು.
ಶ್ರೀಧರ್ ಹೆಗಡೆ, ರಾಮ್ ಹೆಗಡೆಯವರು ಹೇಳಿದ ತಕ್ಷಣ ಅವ್ರ ತೋಟಕ್ಕೆ ಬಂದು ನೋಡಿದೆ. ಆದ್ರೆ ಬಂದು ನೋಡಿದ್ರೆ ಇಲ್ಲಿ ಒಂದೊಂದು ಮರ ಇಲ್ಲಿ ಇಲ್ಲಿ ನಿಮಗೆ ಕಾಣ್ತದೆ, ಒಂದೊಂದು ಮರದಲ್ಲೂ ಒಂದೊಂದು ಬುಟ್ಟಿ ಅಡಿಕೆ ಈಗಾಗಲೇ ಬಿದ್ದಿದೆ. ಕೊಳೆ ಬಂದು ತೀವ್ರ ಕೊಳೆ ರೋಗ ಈ ಬೆಳ್ಳಂಗಿ ಭಾಗದಲ್ಲಿ ಬಾಧಿಸ್ತಾ ಇದೆ. ಮತ್ತು ಜಾಯ್ಕಾಯಿ ಮರದ್ದು ಎಲೆ ಉದುರದೆ. ಇದು ಮುಂದಿನ ದಿನಗಳಲ್ಲಿ ಈ ಎಲೆ ಬಳ್ಳಿ, ಮೆಣಸಿನ ಬಳ್ಳಿ ಏನಿದೆಯೋ ನೀರು ನಿಂತು ಈ ಎಲೆ ಮೆಣಸಿನ ಬಳ್ಳಿಯಷ್ಟು ಕೊಳೆ ರೋಗದಿಂದ ಸಾಯ್ತಾ ಇದೆ. ಅದರಿಂದ ಇಲಾಖೆಯವರು ಕೂಡಲೇ ಬಂದು ಸ್ಥಳಕ್ಕೆ ಬಂದು ನೋಡಿ ಮತ್ತು ನನ್ನ ಭಾಗದ ರೈತರಿಗೆ ಆದ ನಷ್ಟ ಸರ್ಕಾರಕ್ಕೆ ವರದಿ ಮಾಡಬೇಕು ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಸರ್ವೆ ನಂಬರ್ 16ರ ಜಾಗದಲ್ಲಿ ಈ ಸಾರಿಯ ಭಾರೀ ಮಳೆಯಿಂದಾಗಿ ಕೊಳೆ ವಿಪರೀತವಾಗಿ ಕೊಳೆ ಬಂದು ಮೇ 15ಕ್ಕೆ ಬಯೋಫೈಟ್ ಪ್ರಯೋಗ ಮಾಡಿದ್ದೆ ಅಡಿಕೆ ಮರಕ್ಕೆ. ಆದರೂ ಈಗ ತುತ್ತು ಸುಣ್ಣ ಎಲ್ಲ ತಗೊಬಂದಿಟ್ಟಿದ್ದೆ, ಮಳೆಯಿಂದ ಮದ್ದು ಹೊಡೆಯೋಕ್ಕಾಗಲಿಲ್ಲ. ಹಾಗಾಗಿ ಇಡೀ ತೋಟದಲ್ಲಿ ಕೊಳೆ ಬಂದು ತುಂಬ ನಷ್ಟವಾಗಿದೆ.
Vismaya news, Kumta.